ಡ್ಯಾಮ್ಡ್ ಪರ ವಕೀಲ. ರೆನಿಯರ್ ವೈರ್ಸ್ ಅವರಿಂದ. ಮಫಿಲ್ಡ್ ರಿಂಗಿಂಗ್ನಿಂದ, ಕ್ಯಾಂಬರ್ಟನ್ ತನ್ನ ಎರಡು ಫೋನ್ಗಳಲ್ಲಿ ಯಾವುದನ್ನು ತೆಗೆದುಕೊಳ್ಳಬೇಕೆಂದು ತಿಳಿದಿದ್ದನು. ಆದರೆ, ಅವರು ಹಿಂದೇಟು ಹಾಕಿದರು. ಟುನೈಟ್ ಈ ರಹಸ್ಯ, ಪಟ್ಟಿಮಾಡದ ಸಾಲಿನಲ್ಲಿ ಅವನನ್ನು ಯಾರು ಕರೆಯಬಹುದು? ಅವರ ಆರು ಭೂಗತ ಕಕ್ಷಿದಾರರಿಗೆ ಮಾತ್ರ ಸಂಖ್ಯೆ ತಿಳಿದಿದೆ. ಸಂಶಯಾಸ್ಪದ ಸಮಗ್ರತೆಯ ಈ ಇಬ್ಬರು ಸಜ್ಜನರು ಬಾಗಿಲಿನಿಂದ ಹೊರಗೆ ಹೋಗಿದ್ದರು, ಇಬ್ಬರು ಯುರೋಪಿನಲ್ಲಿದ್ದಾರೆ ಮತ್ತು ಒಬ್ಬರು ಜೈಲಿನಲ್ಲಿದ್ದಾರೆ. ಆರನೆಯವನು ಬರ್ಕ್ ಹಾಟಿನ್. ಆದರೆ ಬರ್ಕ್ ಹಾಟಿನ್ ಸತ್ತಿದ್ದಾನೆ. ಮಫಿಲ್ಡ್ ಬೆಲ್ ಮತ್ತೆ ಬಾರಿಸಿತು. ಕ್ಯಾಂಬರ್ಟನ್ನ ಮೊಂಡಾದ ಕೈ ವಾದ್ಯವನ್ನು ಮುಚ್ಚಿ ತನ್ನ ಕಾರಿಗೆ ಎತ್ತಿತು. ಅವನು ಏನನ್ನೂ ಹೇಳಲಿಲ್ಲ. ಮೊದಲಿಗೆ ಅವರು ಆ ದಿಕ್ಕಿನಲ್ಲಿ ಮಾತನಾಡಲಿಲ್ಲ. ಸಂಖ್ಯೆಯನ್ನು ತಿಳಿದಿರುವ ಯಾರಾದರೂ ಕ್ಯಾಂಬರ್ಟನ್ ಉತ್ತರಿಸುವ ಮೊದಲು ಮಾತನಾಡಬೇಕಾದ ಕೋಡ್ ಪದವನ್ನು ಸಹ ತಿಳಿದಿರುವ ನಿರೀಕ್ಷೆಯಿದೆ. ಇದ್ದಕ್ಕಿದ್ದಂತೆ ಸಂದೇಶ ಬಂದಿತು, ಉಲ್ಲೇಖ ಕೊಠಡಿ. ಇದನ್ನು ಶಾಂತ, ಅಸಾಮಾನ್ಯ ಸ್ವರದಲ್ಲಿ ಮಾತನಾಡುತ್ತಾರೆ. ನೀವು ಯಾರು? ಕ್ಯಾಂಬರ್ಟನ್ ಕೂಗಿದರು. ಅವನ ಕೊಬ್ಬಿದ, ದುಂಡಗಿನ ಕಣ್ಣುಗಳಲ್ಲಿನ ಅನುಮಾನಾಸ್ಪದ ಹೊಳಪನ್ನು ಹೊರತುಪಡಿಸಿ, ಅವನ ಕೊಬ್ಬಿದ, ಬಿಳಿ ಮುಖವು ಭಾವರಹಿತವಾಗಿತ್ತು. ಹೌಟಿನ್ ಸ್ನೇಹಿತ, ಅಪರಿಚಿತರು ಪಿಸುಗುಟ್ಟಿದರು. ಅವರು ನನಗೆ ಟ್ರಾಫಿಕ್ನಲ್ಲಿ ಸಿಕ್ಕಿಹಾಕಿಕೊಂಡಾಗ ನನಗೆ ಕರೆ ಮಾಡಲು ಹೇಳಿದರು. ನಿಮ್ಮ ಹೆಸರೇನು? ಸ್ಮಿತ್, ಜಾನ್ ಸ್ಮಿ. ಅತ್ಯಂತ ಅಸಾಮಾನ್ಯ, ಕ್ಯಾಂಬರ್ಟನ್ ಅಪಹಾಸ್ಯ ಮಾಡಿದರು. ನಾನು ಅದನ್ನು ಹಿಂದೆಂದೂ ಕೇಳಿಲ್ಲ, ನನಗೆ ನಿನ್ನ ಪರಿಚಯವಿಲ್ಲ. ನಿರೀಕ್ಷಿಸಿ, ನೀವು ನನ್ನನ್ನು ನೋಡಿದಾಗ ನನಗೆ ತಿಳಿಯುತ್ತದೆ. ನಾನು ನಿನ್ನನ್ನು ಏಕೆ ನೋಡಬಹುದು? ಏಕೆಂದರೆ ಕಾನೂನು ಸಲಹೆಗಾಗಿ ನನ್ನ ಬಳಿ ಸಾಕಷ್ಟು ಹಣವಿದೆ. ನೀವು ಒಬ್ಬರೇ? ಹೌದು, ನಾನೇ, ಕ್ಯಾಂಬರ್ಟನ್ ಅಸಹನೆಯ ಸ್ವರದಲ್ಲಿ ಹೇಳಿದನು, ಅದು ಅವನ ಪಿಗ್ಗಿ ಕಣ್ಣುಗಳಲ್ಲಿನ ದುರಾಶೆಯಿಂದ ಸುಳ್ಳಾಯಿತು. ಇಲ್ಲಿಗೆ ಹೇಗೆ ಹೋಗುವುದು ಎಂದು ನಿಮಗೆ ತಿಳಿದಿದೆಯೇ? ಹೌತಿನ್ಗೆ ಗೊತ್ತಿದ್ದ ನಿನ್ನ ಬಗ್ಗೆ ನನಗೆ ಎಲ್ಲವೂ ತಿಳಿದಿದೆ, ಅವನು ಯಾವಾಗಲೂ ಹಾಗೆ. ನಾನು ಹಿಂದಿನಿಂದ ಬರುತ್ತೇನೆ, ನಾನು 10 ನಿಮಿಷಗಳಲ್ಲಿ ಅಲ್ಲಿಗೆ ಬರುತ್ತೇನೆ. Horace L. Camberton, defence attorney, ನೀವು ಏನೇ ಕರೆದರೂ, ಸ್ಥಗಿತಗೊಳಿಸಿ, ತನ್ನ ಕುರ್ಚಿಗೆ ಹಿಂತಿರುಗಿ, ಮತ್ತು ಅಡಚಣೆಯ ಮೊದಲು ಅವರು ಓದುತ್ತಿದ್ದ ಪತ್ರಿಕೆಯ ಲೇಖನವನ್ನು ಹಿಂತಿರುಗಿ ನೋಡಿದರು. ವರದಿಯ ಪ್ರಕಾರ, ಚಿಕಾಗೋದ ನೈಋತ್ಯ ಉಪನಗರವಾದ ವಿಲೋ ರಿಡ್ಜ್ನಲ್ಲಿರುವ ಮೊದಲ ಕೈಗಾರಿಕಾ ಬ್ಯಾಂಕ್ ಅನ್ನು ದರೋಡೆ ಮಾಡುವಾಗ ಬರ್ಕ್ ಹಾಟಿನ್ ಮತ್ತು ಇಬ್ಬರು ಒಕ್ಕೂಟದವರು ಆ ಮುಂಜಾನೆ ಗುಂಡು ಹಾರಿಸಿದರು. ಹಾಟಿನ್ ಶವವನ್ನು ಪೊಲೀಸರು ಗುರುತಿಸಿದ್ದಾರೆ. ಉಳಿದ ಇಬ್ಬರು ಕ್ರಿಮಿನಲ್ ರಿಕ್ರೂಟ್ಗಳಾಗಿದ್ದಾರೆ. ಅವರ ಹೆಸರುಗಳು ಇನ್ನೂ ತಿಳಿದುಬಂದಿಲ್ಲ. ಲೇಖನವನ್ನು ಓದಿದಾಗ ಕ್ಯಾಂಬರ್ಟನ್ ಅವರ ಏಕೈಕ ವಿಷಾದವೆಂದರೆ ಅವರ ಪರ್ಸ್. ಹಾಟಿನ್ ಉತ್ತಮ ಪಾವತಿಸುವ ಗ್ರಾಹಕ, ಮತ್ತು ಕಳೆದ ವರ್ಷ ಅವರಿಗೆ ಕಾನೂನು ಪ್ರಾತಿನಿಧ್ಯದ ಅಗತ್ಯವಿಲ್ಲದಿದ್ದರೂ, ಅವರು ಕೆಳಗಿಳಿಯದಿದ್ದಲ್ಲಿ ಅವರು ಬೇಗ ಅಥವಾ ನಂತರ ಅದನ್ನು ಮಾಡುತ್ತಿದ್ದರು.
ಬಹುಶಃ, ವಕೀಲರು ಯೋಚಿಸಿದರು, ಈಗಷ್ಟೇ ಫೋನ್ ಮಾಡಿದ ಈ ಅಪರಿಚಿತರು ಪ್ರೀತಿಪಾತ್ರರು ಬಿಟ್ಟುಹೋದ ಕರೆಯನ್ನು ಆದಾಯದ ಮೂಲವಾಗಿ ಬದಲಾಯಿಸುತ್ತಾರೆ. ಆದಾಗ್ಯೂ, ನಾವು ಅಷ್ಟು ಖಚಿತವಾಗಿಲ್ಲ. ಯಾವುದೇ ರೀತಿಯ ಆಗಮನಕ್ಕೆ ತಯಾರಿ ಮಾಡುವುದು ಉತ್ತಮ. ತನ್ನ ಲೈಬ್ರರಿ ಟೇಬಲ್ನಿಂದ, ಕ್ಯಾಂಬರ್ಟನ್ ತನ್ನ ಬಲ ಜಾಕೆಟ್ ಪಾಕೆಟ್ನಲ್ಲಿ ಲೋಡ್ ಮಾಡಿದ ರಿವಾಲ್ವರ್ ಅನ್ನು ಇರಿಸಿದನು. ನಂತರ ಅವನು ಕೋಣೆಗೆ ಪ್ರವೇಶಿಸಿ ತನ್ನ ಡ್ರೆಸ್ಸರ್ನ ಮೇಲಿನ ಡ್ರಾಯರ್ ಅನ್ನು ತೆರೆದನು. ಇಲ್ಲಿಂದ ಅವನು ಮತ್ತೊಂದು ಲೋಡ್ ಪಿಸ್ತೂಲನ್ನು ತೆಗೆದುಕೊಂಡನು, ಅದನ್ನು ಅವನು ತನ್ನ ಎಡ ಜೇಬಿನಲ್ಲಿ ಇರಿಸಿದನು. ಡೈವರ್ಸಿ ಪಾರ್ಕ್ವೇಯ ಮೇಲೆ ಮತ್ತು ಕ್ಲಾರ್ಕ್ ಸ್ಟ್ರೀಟ್ನಲ್ಲಿ ಮಾದರಿಯಾಗಿರುವ ದಿವಾಳಿತನದ ಗೋಪುರವಾದ A1 arms ಹೋಟೆಲ್ನಲ್ಲಿ ತನ್ನ ಸೂಟ್ ಅನ್ನು ರೂಪಿಸಿದ ಎರಡು ಕೋಣೆಗಳ ನಡುವೆ ಅವರು ಅಸಹನೆಯಿಂದ ಹೆಜ್ಜೆ ಹಾಕಿದರು. ಅದು ಮೋಸಗಾರರು, ಮೋಸಗಾರರು ಮತ್ತು ಚುರುಕಾಗಿ ಧರಿಸಿರುವ ವಂಚಕರ ಗೂಡಾಗಿತ್ತು. ಸಾಮಾನ್ಯವಾಗಿ ಅವರು ಈ ಪರಿಸರದಲ್ಲಿ, ಡೊಪ್ಪೆಲ್ಗ್ಯಾಂಗರ್ನ ನೆರಳಿನಲ್ಲಿ ಸಂಪೂರ್ಣವಾಗಿ ಮನೆಯಲ್ಲಿದ್ದರು, ಆದರೆ ಇಂದು ರಾತ್ರಿ ಅವರು ಅನಾನುಕೂಲತೆಯನ್ನು ಅನುಭವಿಸಿದರು. ಅವನು ತನ್ನ ಸಂಜೆಯ ಸಂದರ್ಶಕನಿಗೆ ಕಾಯುತ್ತಿದ್ದಾಗ ಅವನು ಈಗಿನಂತೆ ಮುಂಬರುವ ಅವ್ಯವಸ್ಥೆಯ ಬಗ್ಗೆ ಎಂದಿಗೂ ಚಿಂತಿಸಲಿಲ್ಲ. ಬಾಗಿಲು ತೆರೆಯಲು ಕರೆ ಮಾಡುವ ಬದಲು ಮತ್ತು ತನ್ನ ಅತಿಥಿಯಿಂದ ಕೇವಲ ಇಂಚುಗಳಷ್ಟು ದೂರದಲ್ಲಿ ಅವನು ಬೀಗವನ್ನು ಬಿಡುಗಡೆ ಮಾಡಿದನು, ಕೋಣೆಗೆ ಹಿಮ್ಮೆಟ್ಟಿದನು ಮತ್ತು ಪ್ರವೇಶದ್ವಾರಕ್ಕೆ ಎದುರಾಗಿರುವ ನೇರ ಬೆನ್ನಿನ ಕುರ್ಚಿಯಲ್ಲಿ ಕುಳಿತನು. ಪ್ರತಿ ಕೈ ಜೇಬಿನಲ್ಲಿತ್ತು ಮತ್ತು ಆಯುಧವನ್ನು ಹಿಡಿದಿತ್ತು. ಸರಿ, ಅವರು ಯೋಚಿಸಿದರು, ನೀವು ನೋಡುವ ರೀತಿ, ಮಿಸ್ಟರ್ ಸ್ಮಿತ್, ಅಥವಾ ಬೇರೆ ಯಾರಾದರೂ, ಅಥವಾ ನೀವು ಯಾರೇ ಆಗಿದ್ದರೂ, ನಾನು ನಿಮ್ಮನ್ನು ಒಂದೇ ಬಾರಿಗೆ ಹಿಂತಿರುಗಿಸುತ್ತೇನೆ. ಯಾರೂ ಚಿಕ್ಕ ಹೊರೇಸ್ ಅನ್ನು ಅಷ್ಟು ಬೇಗ ತೆಗೆದುಕೊಳ್ಳುವುದಿಲ್ಲ. ಅವನು ಈಗ ಕೇಳಿದ ನಾಕ್ ತುಂಬಾ ರಹಸ್ಯವಾಗಿತ್ತು, ಅವನು ಅದನ್ನು ಕೇಳಲು ಸಾಧ್ಯವಾಗಲಿಲ್ಲ. ಆದರೆ ಅವನ ಪ್ರತಿಕ್ರಿಯೆ ಜೋರಾಗಿ ಮತ್ತು ಅಲುಗಾಡುತ್ತಿತ್ತು. ಒಳಗೆ ಬನ್ನಿ, ಎಂದು ಕೂಗಿದರು. ಬಾಗಿಲು ಸದ್ದಿಲ್ಲದೆ ತೆರೆಯಿತು. ಅಗಲವಾದ ಭುಜಗಳು ಮತ್ತು ಸ್ನಾಯುವಿನ ತೋಳುಗಳನ್ನು ಹೊಂದಿರುವ ವ್ಯಕ್ತಿ ತನ್ನ ಬಿಗಿಯಾಗಿ ಸುತ್ತಿದ ಜಾಕೆಟ್ ಅಡಿಯಲ್ಲಿ ಬಾಗಿದ ಮತ್ತು ಅವನ ಹಿಂದೆ ಬಾಗಿಲು ಮುಚ್ಚಿದನು. ಅವನ ಬಲಗೈ ಅವನ ಜೇಬಿನಲ್ಲಿ ಉಳಿದಿದೆ, ಅವನೂ ಆಯುಧವನ್ನು ಹಿಡಿದಿದ್ದನಂತೆ. ತನ್ನ ಇನ್ನೊಂದು ಕೈಯಿಂದ ಅವನು ತನ್ನ ಬೇಸಿಗೆಯ ಟೋಪಿಯನ್ನು ತನ್ನ ಹಣೆಯಿಂದ ಎತ್ತಿದನು. ಡೆರ್ನಾಕ್, ಕ್ಯಾಂಬರ್ಟನ್ ಕೂಗಿದರು, ಮೇಲಕ್ಕೆ ಹಾರಿದರು. ಈ ಸಂದರ್ಶಕರ ಹೆಸರು ಸರಿಯಾಗಿದೆ. ಅವರ ಮುಖ ಪ್ರತಿದಿನ ಪತ್ರಿಕೆಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಅವರು ಆಂಟನ್ ಟೋನಿ ಡೆರ್ನಾಕ್, ವ್ಯಾಪಕವಾಗಿ ಅಮೆರಿಕಾದ ಸಾರ್ವಜನಿಕ ಶತ್ರು ನಂಬರ್ 1 ಎಂದು ಕರೆಯುತ್ತಾರೆ. ಹಾಗಾದರೆ ನೀವು ನನ್ನನ್ನು ತಿಳಿದಿದ್ದೀರಿ, ಅಪರಿಚಿತನು ತನ್ನ ದವಡೆಯನ್ನು ಧೈರ್ಯದಿಂದ ಹೊರಹಾಕಿದನು. ಮತ್ತು ನನ್ನ ಚರ್ಮಕ್ಕಾಗಿ 25 ಭವ್ಯವಾದ ಬಹುಮಾನವಿದೆ ಎಂದು ನಿಮಗೆ ತಿಳಿದಿದೆ. ಆದರೆ, ಅವನು ಚೀಲವನ್ನು ಜೇಬಿಗಿಳಿಸಿ ತನ್ನ ಕೋಟ್ ಅನ್ನು ಸ್ವಲ್ಪ ಮೇಲಕ್ಕೆತ್ತಿ, ನೀವು ಅದನ್ನು ಸಂಗ್ರಹಿಸುತ್ತೀರಿ ಎಂದು ಯೋಚಿಸಬೇಡಿ. ಜೊತೆಗೆ, ನಾನು ಪಾಲನ್ನು ದ್ವಿಗುಣಗೊಳಿಸಬಹುದು. ನೀವು ನನ್ನ ಪಕ್ಕದಲ್ಲಿ ಕೆಲಸ ಮಾಡುವಾಗ.
ಕ್ಯಾಂಬರ್ಟನ್ನ ಕೊಬ್ಬು ಮತ್ತು ದುರಾಸೆಯ ಮುಖವನ್ನು ಎಣ್ಣೆಯುಕ್ತ ನಗೆಯಿಂದ ಬದಲಾಯಿಸಲಾಯಿತು, ಅದು ಸಿಹಿ ನಗು ಎಂದು ಅವನು ಭಾವಿಸಿದನು. ನಾವು ಸ್ನೇಹಿತರಾಗೋಣ, ಅವರು ಶುಭಾಶಯದಲ್ಲಿ ಕೈ ಹಿಡಿದು ಹೇಳಿದರು. ವಕೀಲರ ಮೃದುವಾದ ಬೆರಳುಗಳನ್ನು ತನ್ನದೇ ಹ್ಯಾಮ್ನಂತಹ ಮುಷ್ಟಿಯಲ್ಲಿ ಹಿಡಿದಾಗ ಡೆರ್ನಾಕ್ ತನ್ನ ಬಾಯಿಯ ಮೂಲೆಯಿಂದ ಮುಗುಳ್ನಕ್ಕು. ಸರಿ, ಈಗ ನೀನು ನನ್ನ ಮುಖವಾಣಿ ಮತ್ತು ನೀನು ಒಳ್ಳೆಯವನಾಗಿರುವುದು ಉತ್ತಮ. ಅದು ನನಗೆ ಬೇಕು. ಭಾಗ 2 ರಲ್ಲಿ ಮುಂದುವರೆಯುವುದು.